ಸ್ನೇಹಿತರೆ, ಜಡಪ್ಪ ಮಾವರು ಅಂತ ಹೇಳ್ಬಿಟ್ಟು ನಮ್ಮ ರಿಲೇಷನಲ್ಲಿ ಇರೋದು ಕಲ್ಕಂಬದಲ್ಲಿ. ಇವರು ಮನೆಯಲ್ಲಿ ಸ್ಟಾರ್ ಮೇಕರಲ್ಲಿ ಸುಂದರವಾಗಿ ಸುಂದರವಾದ ಗೀತೆಗಳು ಹಾಡ್ತಾ ಇರ್ತಾರೆ. ಅವ್ರಿಗೊಂದು ಇಂಟರ್ವ್ಯೂ ಮಾಡೋಣ ಅಂತ ಬಂದೆ. ಬಟ್ ನೋಡೋಣ ಯಾವ ಥರ ಸಾಂಗ್ ಹಾಡ್ತಾ ಇದ್ದಾರೆ ಅವರು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ ಸ್ನೇಹಿತರೆ. ಅವ್ರ ಹಾಡು ಇಷ್ಟವಾದರೆ ನೀವೊಂದು ಲೈಕ್ ಕೊಟ್ಟು ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಅಳಬೇಡ ತಂಗಿ ಅಳಬೇಡ, ನಿನ್ನ ಕಳುಹ ಬಂದವರಿಲ್ಲಿ ಉಳಿದು ಕೊಂಬುವರಿಲ್ಲ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ. ಗಡಿಕೇಲೆ ಹುಡಿ ಹಕ್ಕಿ ಹಾಕಿದರವ್ವ, ಒಳ್ಳೆ ದುಡುಕೇಲೆ ಮುಂದಕ್ಕೆ ನೂಕಿದರವ್ವ. ಗಡಿಕೇಲೆ ಹುಡಿ ಹಕ್ಕಿ ಹಾಕಿದರವ್ವ, ದುಡುಕೇಲೆ ಮುಂದಕ್ಕೆ ನೂಕಿದರವ್ವ. ಮಿಡಿಕ್ಯಾಡಿ ಮದುವ್ಯಾದಿ ಮೋಜು ಕಾಣವ್ವ, ಮಿಡಿಕ್ಯಾಡಿ ಮದುವ್ಯಾದಿ ಮೋಜು ಕಾಣವ್ವ, ಹುಡಿಕ್ಯಾಡಿ ಮಾಗಾದ ಮರವೇರಿತವ್ವ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ, ನಿನ್ನ ಕಳುಹ ಬಂದವರಿಲ್ಲಿ ಉಳಿದು ಕೊಂಬುವರಿಲ್ಲ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ. ರಂಗೀಲೆ ಹುಟ್ಟಿದೆ ರೇಷ್ಮೆ ದಡಿಸೀರೆ, ಮತ್ತ ಹಂಗ ನೂಲಿನ ಪರವಿ ಮರೆತವ್ವ ನಾರಿ. ರಂಗೀಲೆ ಹುಟ್ಟಿದೆ ರೇಷ್ಮೆ ದಡಿಸೀರೆ, ಹಂಗ ನೂಲಿನ ಪರವಿ ಮರೆತವ್ವ ನಾರಿ. ಮಂಗಳ ಮೂರುತಿ ಶಿಶುನಾಳ ದಿಶಾನ, ಮಂಗಳ ಮೂರುತಿ ಶಿಶುನಾಳ ದಿಶಾನ, ಅಂಗಳಕ್ಕೆ ನೀ ಹೊರತು ಆದವ್ವ ಗೌರಿ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ, ಅಳವೇ ಅಳಬೇಡ ತಂಗಿ ಅಳಬೇಡ, ನಿನ್ನ ಕಳುಹ ಬಂದವರಿಲ್ಲಿ ಉಳಿದು ಕೊಂಬುವರಿಲ್ಲ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ. ನನ್ನ ಹಾಡು ಎಲ್ಲರೂ ಇಷ್ಟ ಆದರೆ ಲೈಕ್ ಮಾಡಿ please. Thank you so much. ನಮಸ್ಕಾರ.